ಹಾಯ್ ಮಾತೆರೆಗ್ಲಾ, welcome back to my YouTube channel. ಯಾನು ಲಾಸ್ಟ್ ಟೈಮ್ ಒಂಜಿ ಚೌತಿದ ವೀಡಿಯೋ ಪಾಡ್ದಿತ್ತೆ. ನೆಕ್ಸ್ಟ್ ಒಂದು ಪಾಡೋಡಂದು ನೀನು ಮಸ್ತ್ ಲೇಟ್ ಆಂಡ್ ಪಾಡ್ನಾಗ ಅಪ್ಲೋಡ್ ಮಲ್ಪನ. ಇತ್ತೆ ಪಾಡೊಂದುಲ್ಲೆ. ಯಾನ್ ಪಾಡ್ನ ನವರಾತ್ರಿ ಕೈತಲ್ ಬತ್ತುನ ಅಂತ. ಅಂಚ ಅವು ಎಂಕಲ ಅಲ್ಪ ಎಂಕಲ ಮೆರವಣಿಗೆ ತೂದು ಇಂಚ ಒಂಜಿ ರೌಂಡ್ ಬರ್ಕ ಅಂದ್ ಪೋಯ. ಬೊಕ್ಕ ಎಂಕಲೆಗ್ ಕೂಡ ಇಲ್ಲ ಪೋರೆಗುಂಡು ಅಲ್ಪ ನಮ್ಮ ಊರ್ದ ಗಣಪತಿನ ಉಂದು ಅಲ್ಲಿ ಫಂಕ್ಷನ್ ಆವೊಂದುಂಡು. ಅಂಚ ಎಂಕ್ ಸೀದಾ ಇಂಚಿ ಬತ್ತಿನ ಒಂಜಿ ರೌಂಡ್. ಅಂಚ ಇತ್ತೆ ನೆಟ್ ಒಂಜಿ ರೌಂಡ್ ಪಾಡ್ದು ಇಲ್ಲ ಪೋವೊಡು. ಅಲ್ಲಿ ಆ್ಯಕ್ಚುಲಿ ಇತ್ತೆ ಒಂಜಿ ಇಸೆ ಗಂಟೆ 4 ಗಂಟೆ ಬತ್ತುಂಡು. ಒಂಜಿ ರೌಂಡ್ ಪಾಡ್ದು ಪೋನಗ ಒಂಜಿ ಐನರೆ ಆವನಗ ಅವು ಗಣಪತಿ ಅಲ್ಪ ಮೆರವಣಿಗೆ ಸ್ಟಾರ್ಟ್ ಆಪುಂಡು. ಬೊಕ್ಕ ಒಂಜಿ ರೌಂಡ್ ಪಾಡ್ದು ಬರ್ರೆಗುಂಡು ಅಂಚ. ಸರಿ, ನನ ಎಂಕುಲು ಒಂಜಿ ರೌಂಡ್ ಪಾಡ್ದು ಇಲ್ಲ ಪಿದಾಡುನು. ಅದು ಒಂಜಿ ರೌಂಡ್ ಪಾಡ್ದು ಬತ್ತ, ನನ ರಿಟರ್ನ್ ಪೋಕ ಬಂದು. ಆಂಡ ಬರ್ನಗ ಎಂಕಲ ಮೆರವಣಿಗೆ ತೂಯತೆ. ಲಾಸ್ಟ್ ಟೈಮ್ ವೀಡಿಯೋ ಪಾಡ್ದಿತ್ತೆ ಮಲ್ಪೆದ. ಆ ಮೆರವಣಿಗೆ ಎಂಕಲ್ಲ ಎದುರು ಸಿಕ್ಕಂಡು. ಅಂಚ ಫುಲ್ಲು ಬ್ಲಾಕ್ ಆದಿತ್ತುಂಡು. ಐಕ್ ಅಲ್ಪ ಒಂತೆ ಪೊರ್ತು ಉಸ್ಸಿನಿ ಐಸ್ ಕ್ರೀಮ್ ತಿಂಡ್ರೆ ಬತ್ತೀನಿ.
ಐಸ್ ಕ್ರೀಮ್ ಎರ್ಲೆಕ್ ಕೊಡು. ಓಯ್.
ಐಸ್ ಎಲ್ಲ ಕಡೆ ಬಿಡಿ.
ಹಾ.
ಪನ್ನಗಿರ್ಲೆ ಕಡೆ ಬನ್ನಿ.
ಮಕ್ಕ ಕಾಸು ಕೊಡ್ತೀನಿ.
ಕಾಸು ಎನ್ನ ಬಿಟ್ಟಿಗಿಟ್ಟ.
ಎನ್ಲೆಕ್ ಕೊಡು ಮಗ, ಎನ್ಲೆಕ್ ಕೊಡವ. ಡ್ಯಾಡಿ ಖರ್ಚು ಕೊಡು. ಅವಳ వచ్చి ಡ್ಯಾಡಿ ಅವಳ వచ్చి. ಓ ಹೋಗು. ಏನ ಸೌಂಡ್.
ಎಂಕಲ ಐಸ್ ಕ್ರೀಮ್ ಆರ್ಡ್ರ್ ಮಲ್ತ. ಆ ಮೆರವಣಿಗೆ ಪೋಮುಟ್ಟ ಐಸ್ ಕ್ರೀಮ್ ತಿಂದಾಂಡ್. ಬೊಕ್ಕ ಬ್ಲಾಕ್ ಪೂರ ಅಂತ ಕ್ಲಿಯರ್ ಆಂಡ್. ಬೊಕ್ಕ ಪಿದಾಡಿಯ. ಬರ್ನಗ ಎಂಕಲ ಆರ್ಕೆಸ್ಟ್ರಾ ತೂಯತೆ, ಅಲ್ತ ಮೆರವಣಿಗೆ ಪಿದಾಡ.
ಉಂದು ನಮ್ಮ ಊರು. ನಮ್ಮ ಊರುದ ಗಣಪತಿಲ ಫಂಕ್ಷನ್ ಪೂರ ಆಂಡ್. ಇಸೆ ಗಣಪತಿ ಪಿದಾಡುಂಡು. ಪೂರ ಟ್ಯಾಬ್ಲೊ ಪೂರ ರೆಡಿ ಆತುಂಡು ಕುಣಿತ ಭಜನೆ ದಾಗಲ್ ಪೂರ. ಉಂದು ಪಿದಾಡ್ದ್ ಒಂಜಿ ರೌಂಡ್ ಪಾಡ್ದ್ ಬರ್ನಗ ಎಂಕಲ್ನಲ್ಪ ಬರ್ನ ಪತ್ತರೆ ಅಂಚ ಆಪುಂಡು. ಎಂಕಲ್ನ ಇಲ್ಲದಲ್ಪನೆ ಪೋಪುಂಡು. ಬೊಕ್ಕ ಎಂಕ್ ಬೊಕ್ಕ ಅವು ಬರ್ಪುಂಡತ ಅಂಚ ಎಂಕುಲು ಇಲ್ಲಗ್ ಪೋಯ. ಇಲ್ಲ ಪೋದು ದೀಪ ಪೂರ ದೀದ್ ಎಂಕಲೆ ಅಮ್ಮನ ಇಲ್ಲ ಪೋರೆತ್ತುಂಡು. ಪಂಡ ಉಂದು ಒಂಜಿ ರೌಂಡ್ ಪಾಡ್ದ್ ಬರೋದುಲ ಎಂಕುಲು ಇಲ್ಲ ರಿಟರ್ನ್ ಬರೊಲಿ ಅತ ಅಂಚ ಅಮ್ಮನ ಇಲ್ಲ ಪೋದು ಬರ್ಕ ಪಂದ್. ಬೊಕ್ಕ ಅಂಚ ನೆಟೆ ಉಸುಜಿ ಎಂಕುಲು ಜಾಸ್ತಿ ಪೊರ್ತು ಬೊಕ್ಕ ತೂವೊಲಿ ಪಂದ್ ಇಲ್ಲ ಪೋಯ. ಇಲ್ಲ ಪೋದು ಅಲ್ಪ ಪೂರ ದೀಪ ಪೂರ ದೀದ್ ಬೊಕ್ಕಗ್ ಆರತಿ ದೇವೆರೆಗ್ ಆರತಿ ಮಲ್ಪೆರೆ ಉಪ್ಪುಂಡು ಅಂಚ ಅವೆನ್ ಪೂರ ರೆಡಿ ಮಲ್ತ್ ದೀದ್ ಅಮ್ಮನ ಇಲ್ಲಗ್ ಪಿದಾಡಿನಿ.
ಅಮ್ಮನಿಲ್ಲ ಪಿದಾಡಿ ಕತ್ತಲೆ ಜನ ಎಂಕಲ್ ಅಮ್ಮನ ಇಲ್ಲ ತೂತುಜೆರ್ ಆರಿನಿ ಫಸ್ಟ್ ಪೋಪುನು. ಎಂಕಲ್ ಅಮ್ಮನಗಲ್ ಇಲ್ಲ ಗೆತ್ತೊನ್ನಾಗ ಆರಿ ತೂತುಜೆರ್. ಅರೆಗೆ ಅಡ್ರೆಸ್ ಪೋಂದುಲ್ಲ.
ಎಂಕುಲು ಬತ್ತ ಅಮ್ಮನ ಇಲ್ಲಗ್. ಅಮ್ಮ ಏನಾಲ್ತೊಲ್ಲೆರ್ ಕುಲ್ಲೊಂದೆರ್ ಸಮ ತೂವೊಂದುಲ್ಲೆರ್.
ಸ್ವಲ್ಪ ತುಂಡೆಯ ಮಾರಿದ್ದ
ಹಾ, ಪ್ರಸಾದ.
ಅಲ್ಲಿ ಅಮ್ಮನಿಲ್ಲ ಬರ್ತೀನಿ. ಓ ಮುಲ್ತುಲಿ ಮಗ ಮಲ್ಲ ಆತನ ಪುಚ್ಚದ ಕಿನ್ನಿ ಗಟ್ಟಿ ನಿದ್ರೆ ಬದನ್ ಗಟ್ಟಿ.
ಎನ್ನಮ್ಮ ಅರೆಗ್ ಇಲ್ಲ್ ಪೂರ ತೋಜ ಪೋತೆರ್ ಆರ್ ತೂತುಜೆರ್ ಅಂಚ. ಬೊಕ್ಕ ಎನ್ನ ಮೆಗ್ಗಿ ನಾಯಿ ಪಸದಿತ್ತೆ ಎಂಕ್ ಗೊತ್ತೇ ಇಜ್ಜಿ ಯಾನ್ ಬರ್ನ ತೂತುಜಿ. ಅವು ಅಲ್ಲೇ ಇತ್ತುಂಡು ಕ್ಯೂಟ್ ಉಂಡು ಮಸ್ತ್. ಅಂಚ ಅವೆನ್ ಲೆತ್ತೊಂದು ಪೋವೊಂದಿತ್ತೆ ಎಂಕ್ ಅವು ತೋಜಿದಿನೇ ಇಜ್ಜಿ ಬರ್ನಗ.
ಪರ್ಬುಂಡು ತಿಕ್ಕಿ ಕತ್ತಲೆ ತೋಜುಜದು ಬಾಬಾ. ಕ್ಯೂಟ್ ಉಂಟು ಕ್ಯೂಟ್ ಅಸಲು. ಹಾಯ್ ಹಾಯ್ ಏನು ಪಾಪ ಯಾನ್ ತೂತು ಜಮ ಒಂದು ಕತ್ತಲೆ ಕಾರ್ತಡಿ ಕೂರಂದ ಮಲ್ಲ ಪುಣ್ಯ. ಏ ಪಾಸತ್ತಿ ನಂದು.
ಏನ ಕೈಪು ಎಂಕ್ಲ ಬೆಂಡೆ ಸಾರು ಮೋದಕಂ.
ಅಂಚ ಅಮ್ಮ ಮೋದಕ ಮಲ್ತಿತ್ತೆರ್ ಗಣಪತಿ ದೇವೆರ್. ಅಂಚ ತಿಂಡ್ರೆ ಕೊರಿಯೆರ್. ಟೇಸ್ಟ್ ಆತುಂಡು, ಲಾಯ್ಕ್ ಆತುಂಡು. ಮಸ್ತ್ ಸ್ವೀಟ್ ಇತ್ತುಂಡು. ಎಂಕಾತ್ ಇಷ್ಟ ಅತ್ತ, ಅರೆಗ್ ಇಷ್ಟ, ಆರ್ ತಿನೊತ್ತೆರ್ ಎಡ್ಡೆ.
ದಾನಿ ಕುಲ್ದಿನ್ ಮುಲ್ದು ಏನ? ಹಾಂ, ಪುದರೇನ ಮನೆತ್ತ?
ಕರಿ.
ಕರಿ ಏನ?
ಕರಿ ಕಿನ್ನ ಬರ್ಪು.
ಕರಿಯೇ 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 ಮಕ್ಕಂಜ ಎಂಕಲ ಕರಿಯತ್ತಲೆ ಊರು ಕರಿ ಎಂಕಲ್ ಕುಡೊಂಜಿ ಮುಂಬೆರ್ದು ಬಲ್ದು.
ಅಂಚನೆ ಬೊಕ್ಕ ಅಮ್ಮಡ ಪಾತೆರ್ದ್ ಪಿದಾಡ್ನಿ. ಬೊಕ್ಕ ಎಂಕಲೆಗ್ ಅಲ್ಪ ಗಣಪತಿ ಬರ್ಪುನತ ಇಲ್ಲದಲ್ಪ. ಅಂಚ ಆರ್ಡ ಪಾತೆರ್ದ್ ಪಿದಾಡಿ ಎಂಕಲ್ ಅಲ್ತೆರ್ದ್ ಇಲ್ಲಾಗ್.
ಆ ಸಾಕಂಡ ಇದಣ್ಣ ಇಲ್ಲಗ ಆ ಆ ಬಾಯ್ ಮಾಡತೆ.
ಫೈನಲಿ ಮೆರವಣಿಗೆ ಬತ್ತಂಡ್. ಎದುರುಡು ಡಿಜೆದ ಪೂರ ಇತ್ತಂಡ್. ಅಂಚ ಪೂರ ಕಾತೊಂದುಲ್ಲೆರ್. ಯಾನ್ ನೆಟ್ಟ್ ಕೆಲವು ಮಾತ್ರ ವೀಡಿಯೋ ಮಲ್ದಿನಿ. ಪಂಡ ಎನ್ನ ಮೊಬೈಲ್ಡ್ ಜೋಕುಲು ಲೈವ್ ಗೆತ್ತೊಂದಿತ್ತೆರ್. ಅಂಚ ನನ್ನ ಹಸ್ಬೆಂಡ್ ಮೊಬೈಲ್ ಒಂತೆ ವೀಡಿಯೋ ಮಲ್ದಿನ, ಒಂತೆ ಪಾಡೊಂದು.
ಆಯುಷ್ ಚಪ್ಪಲ್ ಗೆತ್ತು, ಆರ್ತಿ ಗೆತ್ತು. ಆಯುಷ್, ಆರ್ತಿ ಗೆತ್ತು. ಅವು ಗೆತ್ತು, ಅವು ಈ ಪಸಂದ್. ಯಾವ ಯಾವ ನನ್ನ ಯಾವ ಎಂಡ್ ಮಲ್ ಯಾವ.
ಫೈನಲಿ ಗಣಪತಿನ ಎಡ್ಡೆ ಎಡ್ಡೆ ನೀರು ಪಾಡ್ದಾಂಡ್. ಈ ವರ್ಷದ ಒಂಜಿ ಚೌತಿ ಪರ್ಬ ಬಾರಿ ಗಮ್ಮತ್ಡ್ ಆಂಡ್. ಇಂಚನೆ ಪ್ರತಿ ವರ್ಷಲ ಎಡ್ಡೆ ಎಡ್ಡೆ ಗಮ್ಮತ್ತು ಆವಡ್, ಪೂರಗ್ಲ ದೇವೆರ್ ಎಡ್ಡೆ ಮಲ್ಪಡ್. ಅಂಚನೆ ಈಡ ವೀಡಿಯೋನ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಪೂರಗಲ ವೀಡಿಯೋ ತೂಲೆ, ನಿಗಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. Thank you.